Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಶ್ರಾವಣ ಮಾಸದ ನಾಲ್ಕನೇ ಮಂಗಳವಾರ, ನಾಲ್ಕನೇ ವಾರದ ಮಂಗಳಗೌರಿ ವ್ರತನ ಆಚರಣೆ ಮಾಡ್ತಾ ಇದ್ದೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ನಿಮ್ಗೆಲ್ರಿಗೂ ಹೇಳಿದ್ದೆ, ನಾನು ಒಂದು ವಿಡಿಯೋದಲ್ಲಾದರೂ ಮಂಗಳಗೌರಿ ಪೂಜೆನ ಯಾವ ರೀತಿ ಮಾಡೋದು, ಪೀಠನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿ ಹೇಳ್ತೀನಿ, ಕಂಪ್ಲೀಟಾಗಿ ಪೂಜೆ ಮಾಹಿತಿನ ಕೊಡ್ತೀನಿ ಅಂತ ಹೇಳಿ ಹೇಳಿದ್ದೆ. ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಪೂಜೆನ ಯಾವ ರೀತಿ ಮಾಡೋದು, ಗಂಗೆ ಪೂಜೆನ ಯಾವ ರೀತಿ ಮಾಡೋದು ಅಂತ ಹೇಳಿ ಕಂಪ್ಲೀಟಾಗಿ ಮಾಹಿತಿನ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆಯ ತನಕ ನೋಡಿ. ನೀವು ಯಾರಾದರೂ ಮಂಗಳಗೌರಿ ಪೂಜೆನ ಮಾಡೋ ಅಂಥವ್ರಿದ್ರೆ ಮಾಡ್ಬೋದು. ಇವಾಗ ಒಂದು ಸಿಂಪಲ್ ಆಗಿ ರಂಗೋಲಿ ಡಿಸೈನನ್ನು ಹಾಕೊಂಬರೋಣ. ಈ ಥರ ಸಿಂಪಲಾಗಿ ಒಂದು ರಂಗೋಲಿನ ಹಾಕ್ಕೊಂಡೆ. ಹಾಗೆ ಹೊರಗಡೆ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇದೆಲ್ಲ ನನಗೆ ಒಬ್ಬರು ಹಳ್ಳಿಯಿಂದ ತಂದುಕೊಟ್ಟಿದ್ದು. ನೋಡಿ, ಜೋಳ ಎಲ್ಲ ಬಿಟ್ಟಿದೆ ಇದು. ಇಂಥ ಗಿಡನ ತೊಗೊಂಬಂದು ನನಗೆ ಎಲ್ಲ ಮನೆಗೆ ಪೂರ್ತಿ ಈ ಥರ ಕಟ್ಬಿಟ್ಟು ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು. ಮಾವಿನ ಸೊಪ್ಪು ಹಾಗೆ ಈ ಥರ ತೆನೆ ಬಿಟ್ಟಿರೋ ಅಂಥ ಗಿಡ, ವೀಳ್ಯದೆಲೆ, ಹೊಂಬಾಳೆ ಹಾಗೆ ಬಾಳೆ ಎಲೆ ಎಲ್ಲದನ್ನು ಸಹ ತಂದುಕೊಟ್ಟಿದ್ದಾರೆ. ನಮ್ಮ ಹಸ್ಬೆಂಡ್ ಫ್ರೆಂಡ್ ಅವರು ತಂದುಕೊಟ್ಟಿರೋದು. ಈಗ ಎಲ್ಲ ಪೂಜೆಗೆ ರೆಡಿ ಮಾಡ್ಕೋಬೇಕು. ನೋಡಿ, ಹೊರಗಡೆಯಿಂದ ಈ ತರ ಕಾಣಿಸ್ತಿದೆ ಮನೆ. ಈ ವಾರ ಮಂಗಳಗೌರಿ ಪೂಜೆನೂ ಸಹ ಸ್ವಲ್ಪ ಲೇಟಾಗಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದೆಲ್ಲ ಊರಿಂದ ತಂದ್ಕೊಡ್ಬೇಕಿತ್ತು. ಊರಿಂದ ಫಸ್ಟ್ ಬಸ್ಸಿಗೆ ಅಂದ್ರೇನೆ ಇಲ್ಲಿ ಒಂಬತ್ತು ಗಂಟೆ ಆಗ್ಬಿಡುತ್ತೆ. ಹಾಗಾಗಿ ಅವರು ತಂದು ಕೊಟ್ಟಾದ್ಮೇಲೆನೆ ನಾನು ಪೂಜೆ ಮಾಡ್ಬೇಕಿತ್ತಲ್ವಾ, ಹಾಗಾಗಿ ಸ್ವಲ್ಪ ಲೇಟಾಗಿ ಮಾಡೋಣ. ಇದು ನಾಲ್ಕನೇ ವಾರ ಬೇರೆ ಅಲ್ವಾ, ಸಂಜೆ ಕುಂಕುಮಕ್ಕೆ ಬರೋಷ್ಟೊತ್ತಿಗೆ ಹೂಗಳೆಲ್ಲ ಬಾಡೋಗ್ತಾ ಇತ್ತು. ಹಾಗಾಗಿ ಸ್ವಲ್ಪ ನಿಧಾನನೇ ಮಾಡ್ಕೊಳ್ಳೋಣ ಪೂಜೆನ ಅಂತ ಹೇಳಿ ನಾನು ನಿಧಾನಕ್ಕೇನೆ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಹೊರಗಡೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯ್ತು. ಇವಾಗ ಒಳಗಡೆ ಹೋಗಿ ಒಳಗಡೆ ದೇವರೆಲ್ಲ ಕೂರ್ಸೋ ಹತ್ರ ಎಲ್ಲ ರೆಡಿ ಮಾಡ್ಕೋಬೇಕು. ಬನ್ನಿ ಒಳಗಡೆ ಯಾವ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಇವಾಗ ನಿಮಗೆ ತೋರಿಸ್ತೀನಿ. ಒಳಗಡೆಯಿಂದ ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಬಾಗ್ಲು ತೋರಣ ಎಲ್ಲ. ಇವಾಗ ನೋಡಿ ವೀಳ್ಯದೆಲೆ, ಬಾಳೆದೆಲೆ ಎಲ್ಲ ತಂದ್ಕೊಟ್ಟಿದ್ದಾರೆ ನೋಡ್ಬೋದು. ಹಿಂಗಾರು ಅಂತ ಕರೀತಾರೆ ಇದಕ್ಕೆ, ಹೊಂಬಾಳೆ ಅಂತಾನೂ ಕರೀತಾರೆ. ಎಷ್ಟು ಫ್ರೆಶ್ ಆಗಿ ಇದೆ, ಹಳ್ಳಿಯಿಂದ ಫ್ರೆಶ್ ಆಗಿ ತಂದಿರೋದ್ರಿಂದ ತುಂಬಾನೇ ಫ್ರೆಶ್ ಆಗಿ ಇದೆ. ಹಾಗೆ ಸಂಜೆ ಕೊಡೋದಕ್ಕೆ ಅರಿಶಿನ ಕುಂಕುಮಕ್ಕೆ ಹಾಗೆ ಕಂಕಣ ಕಟ್ಟಕ್ಕೆ ದಾರನೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬಳೆ ನಾಲ್ಕು ನಾಲ್ಕು ಬಳೆನೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬನ್ನಿ ಒಳಗಡೆ ಯಾವ ರೀತಿಯಾಗಿ ರೆಡಿ ಮಾಡಿಕೊಟ್ಟಿದ್ದಾರೆ ಅಂತ ನೋಡೋಣ. ನೋಡಿ, ಈ ರೀತಿಯಾಗಿ ದೇವ್ರನ್ನ ಕೂರ್ಸೋ ಜಾಗದಲ್ಲಿ ರೆಡಿ ಮಾಡಿ ಕೊಟ್ಟಿದ್ದಾರೆ. ತುಂಬಾನೇ ಖುಷಿ ಆಗ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಮಾವಿನ ಸೊಪ್ಪು, ಬಾಳೆ ಗಿಡ, ಹಾಗೆ ತೆನೆ ಬಿಟ್ಟಿರೋ ಅಂತ ಗಿಡ ಇಷ್ಟೆಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ. ಇವಾಗ ನಾನು ಕೂಡ ಸ್ನಾನ ಮಾಡಿ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಈ ರೀತಿಯಾಗಿ ಇದೆ ಸಿಂಪಲ್ ಆಗಿ. ನಮ್ದು ಅಡ್ಗೆ ಮನೆಯಲ್ಲೇ ದೇವ್ರ ಮನೆ ಇರೋದ್ರಿಂದ ನನಗೆ ಸ್ವಲ್ಪ ಕಷ್ಟನೇ ಆಗುತ್ತೆ ಪೂಜೆ ಮಾಡೋದು ಅಂದ್ರೆ. ಅದರಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತೀನಿ. ಹಾಲಲ್ಲೂ ಸಹ ಜಾಸ್ತಿ ಏನು ಜಾಗ ಇಲ್ಲ, ಇದು ಸಿಂಗಲ್ ಬೆಡ್ರೂಮ್ ಮನೆ ಆಗಿರೋದ್ರಿಂದ ಸ್ವಲ್ಪ ಕಡಿಮೆನೇ ಜಾಗ ಇದೆ, ಏನು ಮಾಡೋಕ್ಕಾಗಲ್ಲ, ಎಷ್ಟಿದೆಯೋ ಅಷ್ಟರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕಲ್ವಾ. ಸ್ನಾನ ಮುಗಿಸ್ಕೊಂಡು ಹೊರಗಡೆ ಬಿಟ್ಟಿದ್ದಂಥ ಎಲ್ಲ ಹೂಗಳನ್ನು ಇವಾಗ ಎತ್ಕೊಂಬಂದಿದ್ದೀನಿ. ಇವಾಗ ಪೂಜೆಗೆ ರೆಡಿ ಮಾಡ್ಕೊಳ್ಳೋದು. ಪೂಜೆನ ಶುರು ಮಾಡೋಕ್ಕೂ ಮುಂಚೆ ಸ್ನಾನ ಮಾಡಿ ಮಡಿಯಿಂದ ಇರೋವಂಥ ಸೀರೆನ ಉಟ್ಕೋಬೇಕು. ಡ್ರೆಸ್ ಎಲ್ಲ ಹಾಕ್ಕೊಂಡು ಪೂಜೆನ ಮಾಡಬೇಡಿ, ಸೀರೆನೇ ಉಟ್ಕೊಳ್ಳಿ. ಆದಷ್ಟು ಹೇಗೆ ಬರುತ್ತೋ ಹಾಗೆ ಉಟ್ಕೊಳ್ಳಿ. ಮೊದಲು ದೇವಿನ ಕೂರಿಸೋದಕ್ಕೆ ಪೀಠನ ರೆಡಿ ಮಾಡ್ಕೋಬೇಕು. ನಿಮ್ಮನೆ ಹಾಲಲ್ಲಿ ದೊಡ್ಡದಾಗಿ ಜಾಗ ಇದೆ, ಮಂಟಪ ಎಲ್ಲ ಕಟ್ಟೋಕ್ಕೆ ಜಾಗ ಇದೆ ಅನ್ನೋದಾದರೆ ನೀವು ಆರಾಮಾಗಿ ಮಂಟಪನ ಕಟ್ಟಿ ಅದ್ರ ಮೇಲೆ ಈ ಥರ ಒಂದು ಮಣೆನ ಇಟ್ಟು ಅದ್ರ ಮೇಲೆ ನೀವು ಈ ಥರ ರಂಗೋಲಿನ ಬಿಡಿಸ್ಕೊಂಡು ಪೂಜೆನ ಶುರು ಮಾಡ್ಬೋದು. ನಾನು ದೇವ್ರ ಮನೆಯಲ್ಲೇ ಮಾಡೋದ್ರಿಂದ ಇದು ಸಿಂಪಲಾಗಿ ಕಟ್ಟೆ ಮೇಲೇ ಇಟ್ಕೊಂಡಿದ್ದೀನಿ. ಇವಾಗ ಮೊದಲು ಒಂದು ಶುಭ್ರವಾಗಿರುವಂಥ ಮಣೆನ ಇಟ್ಕೊಂಡು ಮಣೆ ಮೇಲೆ ಇಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ಹಾಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಸಿಂಪಲಾಗಿ ಅಷ್ಟದಳ ಪದ್ಮ ರಂಗೋಲಿನ ಹಾಕಿದ್ದೀನಿ. ಮಧ್ಯದಲ್ಲಿ ಅರಿಶಿಣ ಮತ್ತು ಕುಂಕುಮನ ಈ ರೀತಿಯಾಗಿ ಇಟ್ಕೊಳ್ಳೋದು. ಒಂದು ಹಿತ್ತಾಳೆ ತಟ್ಟೆ ಅಥವಾ ನಿಮ್ಮ ಮನೇಲಿ ಯಾವುದಾದ್ರೂ ಪೂಜೆ ಮಾಡೋ ಅಂಥ ತಟ್ಟೆ ಇದ್ದರೆ ಅದನ್ನೇ ಸಹ ತಗೊಳ್ಳಿ. ತಟ್ಟೆಗೆ ಒಂದು ಎರಡು ಹಿಡಿ ಆಗುವಷ್ಟು ಅಕ್ಕಿಯನ್ನು ಸೇರಿಸ್ಕೋಬೇಕು. ಇಲ್ಲಿ ಯೆಲ್ಲೋ ಕಲರ್ ಅಕ್ಕಿನ ತಗೊಂಡಿದ್ದೀನಿ ಅಂತ ಅನ್ಕೋಬೇಡಿ, ಇದು ಮೂರು ವಾರ ಪೂಜೆ ಮಾಡಿರುವಂಥ ಅಕ್ಕಿ, ಹಾಗಾಗಿ ಈ ರೀತಿಯಾಗಿ ಕಲರ್ ಬಂದಿದೆ. ಯಾಕೆ ಅಂತ ನಿಮಗೆ ಇವಾಗ ಗೊತ್ತಾಗುತ್ತೆ. ಈ ಪ್ಲೇಟ್ ಮೇಲೆ ಅಕ್ಕಿನೆಲ್ಲ ಹರಡ್ಕೊಂಡಿದ್ದಾದ್ಮೇಲೆ ಪೀಠದ ಮಧ್ಯಭಾಗದಲ್ಲಿ ಪ್ಲೇಟನ್ನು ಇಟ್ಕೊಳ್ಳೋಣ. ಪೀಠದ ಮಧ್ಯಭಾಗದಲ್ಲಿ ತಟ್ಟೆನ ಇಟ್ಕೊಂಡು ಚೆನ್ನಾಗಿ ಅಕ್ಕಿ ಕಾಳನ್ನು ಎಲ್ಲ ಕಡೆ ಸಮವಾಗಿ ಹರಡ್ಕೋಬೇಕು. ಅಕ್ಕಿಯ ಮೇಲೆ ಇವಾಗ ಅರಿಶಿಣದಿಂದ ಸ್ವಸ್ತಿಕ್ ಚಿಹ್ನೆಯನ್ನ ಬಿಡಿಸ್ಕೊಳ್ತಾ ಇದ್ದೀನಿ. ಇದೇ ಥರ ನಾನು ಮೂರು ವಾರನೂ ಸಹ ಅಕ್ಕಿ ಮೇಲೆ ಸ್ವಸ್ತಿಕ್ ಚಿಹ್ನೆನ ಅರಿಶಿಣದಿಂದ ಬಿಡಿಸ್ಕೊಂಡಿದ್ದೆ. ಹಾಗಾಗಿ ಅಕ್ಕಿ ಕಲರು ಹಳದಿ ಆಗಿದೆ. ಸ್ವಸ್ತಿಕ್ ಚಿಹ್ನೆನ ಬಿಡಿಸ್ಕೊಂಡು ಮಧ್ಯಭಾಗದಲ್ಲಿ ಅರಿಶಿಣ ಮತ್ತೆ ಕುಂಕುಮನ ಇಟ್ಕೋಬೇಕು. ನಾವು ಮೊದಲನೇ ವಾರ ಇಟ್ಟಿರ್ತೀವಲ್ವ ಅಕ್ಕಿನ, ಅದೇ ಅದೇ ಅಕ್ಕಿನ ನಾಲ್ಕು ವಾರನೂ ಸಹ ಇಡಬೇಕು. ಹಾಗೆ ಮಡ್ಲಕ್ಕಿನೂ ಸಹ ಒಂದ್ ವಾರ ಇಟ್ಟಿರ್ತೀವಲ್ವ ಅದೇ ಮಡ್ಲಕ್ಕಿನ ನಾಲ್ಕು ವಾರನೂ ಸಹ ಇಡಬೇಕು. ಪದೇ ಪದೇ ಅಕ್ಕಿನ ಚೇಂಜ್ ಮಾಡೋ ಹಾಗಿಲ್ಲ. ಅಕ್ಕಿಯ ತಟ್ಟೆಯ ಮೇಲ್ಗಡೆ ಇವಾಗ ಒಂದು ಬಾಳೆದೆಲೆ ಅಥವಾ ವೀಳ್ಯದೆಲೆನ ಇಟ್ಕೋಬೋದು. ದೊಡ್ಡದಾಗಿರುವಂಥ ವೀಳ್ಯದೆಲೆ ಸಿಕ್ಕರೆ ಅದನ್ನು ಸಹ ಇಟ್ಕೋಬೋದು. ಅಕ್ ಇಟ್ಕೊಂಡಿದ್ದಾದಮೇಲೆ ಅದ್ರ ಮೇಲ್ಗಡೆ ಸ್ವಲ್ಪ ಅರಿಶಿಣ ಮತ್ತು ಕುಂಕುಮನ ಮಧ್ಯಭಾಗದಲ್ಲಿ ಇಟ್ಕೊಳ್ಳೋದು. ನಂತರ ಇವಾಗ ವೀಳ್ಯದೆಲೆ ನೋಡಿ ಎಷ್ಟು ಫ್ರೆಶ್ ಆಗಿದೆ. ವೀಳ್ಯದೆಲೆ ಅಂತೂ ತುಂಬಾ ಚೆನ್ನಾಗಿದೆ. ಹಳ್ಳಿಯಿಂದ ಫ್ರೆಶ್ ಆಗಿ ಬೆಳಗ್ಗೆ ತಾನೇ ಕೊಯ್ಕೊಂಬಂದಿರೋ ಅಂಥ ವೀಳ್ಯದೆಲೆಗಳು. ಇವಾಗ ಒಂದು ಐದು ಕಂಕಣನ ಮಾಡಿ ಇಟ್ಕೋಬೇಕು. ಈ ಪೂಜೆ ಮಾಡುವಾಗ ಐದು ಕಂಕಣನ ಮಾಡಿ ಇಟ್ಕೊಂಡು ನಾವು ಒಂದು ಕಂಕಣನ ಕಟ್ಕೊಂಡು ಆಮೇಲೆ ಪೂಜೆನ ಶುರು ಮಾಡ್ಕೋಬೇಕು. ಈ ರೀತಿಯಾಗಿ ಎಲೆನ ಸ್ವಲ್ಪ ಮುಂದ್ಗಡೆ ಮರ್ಚಿ ಆಮೇಲೆ ಈ ರೀತಿಯಾಗಿ ಒಂದು ಹೂನ ಇಟ್ಕೊಂಡು ಕಂಕಣನ ಕಟ್ಕೋಬೇಕು. ಇದು ನನಗೆ ಪೂಜೆ ಮಾಡುವಾಗ ಭಟ್ರು ಹೇಳಿದಂಥದ್ದು. ಕಂಕಣನ ಉದ್ದವಾಗಿ ಎಲೆ ಪೂರ್ತಿ ಉದ್ದವಾಗಿ ಸುತ್ತಿ ಕಟ್ಕೋಬೇಡಿ, ಸ್ವಲ್ಪ ಮುಂದ್ಗಡೆ ಈ ಥರ ಮರ್ಚ್ಬಿಟ್ಟು ಆಮೇಲೆ ಒಂದು ಹೂನ ಇಟ್ಟು ಕಂಕಣನ ಕಟ್ಕೋಬೇಕು. ಇವಾಗ ಕಂಕಣ ಕೂಡ ರೆಡಿಯಾಗಿದ್ದಾವೆ. ಕಳಸನ ರೆಡಿ ಮಾಡ್ಕೊಳ್ಳೋಣ. ಕಳಸಕ್ಕೆ ಮೊದಲು ನೀರನ್ನು ಸೇರಿಸಿ ಆಮೇಲೆ ಮೂರು ವೀಳ್ಯದೆಲೆಗಳನ್ನು ಇಟ್ಕೊಳ್ಳೋದು. ಇದೆಲ್ಲ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಆದರೆ ಇವಾಗ ತಾನೇ ಹೊಸ್ತಾ ಮದುವೆ ಆಗಿರೋರಿಗೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಹಾಗಾಗಿ ಸ್ವಲ್ಪ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಥರ ಎಲೆಗಳನ್ನು ಜೋಡಿಸ್ಕೊಂಡಿದ್ದಾದ್ಮೇಲೆ ಇದಕ್ಕೆ ಕಳಸಕ್ಕೆ ಮೊದಲು ಕಂಕಣನ ಕಟ್ಕೋಬೇಕು. ಕಂಕಣ ಎಲ್ಲ ಕಟ್ಟಿದ ನಂತರ ಕಳಸಕ್ಕೆ ಮುಖ್ಯವಾಗಿ ಹಿಂಗಾರನ್ನ ಇಡಲೇಬೇಕು. ಇದು ಕೆಲವೊಂದು ಕಡೆ ಸಿಗುತ್ತೆ, ಕೆಲವೊಬ್ಬರಿಗೆ ಸಿಗೋದಿಲ್ಲ. ಆದರೆ ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ ಈ ಥರ ಹಿಂಗಾರು ಸಿಕ್ಕರೆ ಅದು ನಮಗೆ ತುಂಬಾನೇ ಒಳ್ಳೆಯದು, ತುಂಬಾನೇ ಶ್ರೇಷ್ಠವಾಗಿರುವಂಥದ್ದು. ಕಳಸ ಎಲ್ಲ ರೆಡಿ ಮಾಡ್ಕೊಂಡಿದ್ದಾದ್ಮೇಲೆ ನಾನು ಮೊದಲು ಮನೆ ದೇವ್ರಿನ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಇಲ್ಲಿ ದೇವಿನ ಕೂರಿಸಿದ್ದಾದ್ಮೇಲೆ ಪೂಜೆನ ಮಾಡೋದಕ್ಕೆ ಸರಿ ಹೋಗೋದಿಲ್ಲ, ಸ್ವಲ್ಪ ದೂರ ಆಗುತ್ತೆ ಅಲ್ವಾ, ಹಾಗಾಗಿ ಹೂವೆಲ್ಲ ಮುಡ್ಸೋದಕ್ಕೆ ಸರಿಯಾಗೋದಿಲ್ಲ ಅಂತ ಹೇಳ್ಬಿಟ್ಟು ಫಸ್ಟು ದೇವ್ರ ಮನೆ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಇವಾಗ ದೇವಿನ ಕೂರಿಸ್ಬಿಟ್ಟು ಆಮೇಲೆ ಪೂಜೆನ ಶುರು ಮಾಡ್ಕೊಳ್ಳೋಣ. ಯಾವುದೇ ಒಂದು ಪೂಜೆ ಪುನಸ್ಕಾರ ವ್ರತ ಆಚರಣೆ ಮಾಡುವಾಗ ಶುಭ ಸಮಾರಂಭಗಳಲ್ಲೂ ಸಹ ಮೊದಲು ಪೂಜೆ ಮಾಡುವಂಥದ್ದು ವಿಘ್ನೇಶ್ವರನ್ನೇ ಅಲ್ವಾ, ಹಾಗಾಗಿ ನಾನು ವಿಘ್ನೇಶ್ವರನ್ನ ಮಾಡ್ಕೊಳ್ತಾ ಇದ್ದೀನಿ. ಸಗಣಿಯಿಂದ ವಿಘ್ನೇಶ್ವರನ್ನ ಮಾಡಿದರೆ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಆದರೆ ಹಳ್ಳಿಗಳಲ್ಲಿ ಬೇಗನೆ ಸಗಣಿ ಸಿಗ್ಬಿಡುತ್ತೆ, ಸಿಟಿಗಳಲ್ಲಿ ಸ್ವಲ್ಪ ಸಿಗೋದು ಕಷ್ಟ. ಹಾಗಾಗಿ ಅರಿಶಿನ ಪುಡಿಯಿಂದನೇ ನಾನು ವಿಘ್ನೇಶ್ವರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಶುಭ್ರವಾಗಿರುವಂಥ ನೀರಿನಲ್ಲಿ ಅರಿಶಿನ ಪುಡಿಯನ್ನ ಕಲಸಿ ಈ ರೀತಿಯಾಗಿ ವಿಘ್ನೇಶ್ವರನ್ನ ರೆಡಿ ಮಾಡ್ಕೊಳ್ಳೋದು. ವಿಘ್ನೇಶ್ವರನಿಗೆ ಇಪ್ಪತ್ತೊಂದು ದಳದ ಕರ್ಕಿ ಪತ್ರಿಯನ್ನು ಮುಡಿಸಿದ್ರೆ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇಲ್ಲಿ ಇಪ್ಪತ್ತೊಂದು ದಳದ ಕರ್ಕಿ ಪತ್ರೆಯನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ ಎಣಿಸ್ಕೊಂಡು ಅದಕ್ಕೆ ಒಂದು ಚಿಕ್ಕ ದಾರದಲ್ಲಿ ಈ ಥರ ಕಟ್ಟಿದ್ರೆ ಕರೆಕ್ಟಾಗಿ ನಿಲ್ಲುತ್ತೆ. ವಿಘ್ನೇಶ್ವರನಿಗೆ ಸೇರಿಸಿದಾಗ ಈ ರೀತಿಯಾಗಿ ಸಿಗಿಸ್ಕೊಂಡ್ರೆ ವಿಘ್ನೇಶ್ವರ ರೆಡಿಯಾದರು. ಯಾವುದೇ ಒಂದು ಪೂಜೆ ಪುನಸ್ಕಾರ ಮಾಡುವಾಗ ಈ ರೀತಿಯಾಗಿ ಅರಿಶಿಣದಲ್ಲಿ ಗಣಪತಿನ ಸುಲಭವಾಗಿ ರೆಡಿ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಬೆಳ್ಳಿ ಗಣಪತಿ ಇದ್ರೆ ಅದನ್ನು ಸಹ ಇಡ್ಬೋದು. ಬಾಳೆದೆಲೆ ಇಟ್ಟು ಪೀಠನ ರೆಡಿ ಮಾಡ್ಕೊಂಡಿದ್ವಲ್ಲ, ಅದ್ರ ಮೇಲೆ ಇವಾಗ ಒಂದು ತುಂಬಿದ ಕೊಡವನ್ನ ಇಟ್ಕೊಳ್ತಾ ಇದ್ದೀನಿ. ಈ ಕೊಡದ ತುಂಬ ನೀರನ್ನ ತುಂಬಿಸಿರೋ ಅಂಥದ್ದು, ಪೂಜೆಯ ನೀರನ್ನ ತುಂಬಿಸ್ಕೊಂಡಿದ್ದೀನಿ. ಕೊಡದಲ್ಲಿ ಮುಕ್ಕಾಲ್ ಭಾಗದಷ್ಟು ನೀರನ್ನ ಮಾತ್ರ ತುಂಬಿಸ್ಕೋಬೇಕು, ಪೂರ್ತಿಯಾಗಿ ತುಂಬಿಸೋದೇನು ಬೇಡ. ನೀರನ್ನ ತುಂಬಿಸಿದಂತ ಕೊಡಕ್ಕೆ ಎರಡು ರೂಪಾಯಿ ಕಾಯಿನ್ಸ್ನ ಹಾಕಿ ಹಾಗೆ ಕಂಕಣನ ಕಟ್ಟಿ ರೆಡಿ ಮಾಡಿಕೊಂಡು ಅರಿಶಿನ ಕುಂಕುಮನ ಹಾಕಿ ಜಾವಾದಿ ಪೌಡರನ್ನ ಹಾಕಿ ಒಂದು ಹೂನ ಇಟ್ಟು ಮೊದಲು ಗಂಗೆ ಪೂಜೆನ ಮಾಡ್ಕೊಳ್ಳೋದು. ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ ಗಣಪತಿನ ಯಾವ ರೀತಿ ಪೂಜೆ ಮಾಡ್ಕೊಂತೀವೋ ಹಾಗೆ ಗಂಗೆ ಪೂಜೆನ ಸಹ ಮಾಡಲೇಬೇಕು. ಇದು ತುಂಬಾನೇ ಶ್ರೇಷ್ಠವಾಗಿರುವಂಥದ್ದು. ನಮ್ಮನೇಲಿ ಬೋರ್ವೆಲ್ ವ್ಯವಸ್ಥೆ ಇಲ್ಲದೆ ಇರೋ ಕಾರಣ ನಾನು ಕುಡಿಯೋ ನೀರನ್ನೇ ಈ ರೀತಿಯಾಗಿ ಗಂಗೆ ಪೂಜೆನ ಮಾಡ್ಕೊಂಡಿದ್ದೀನಿ. ಸ್ವಂತ ಮನೆ ಇದ್ದೋರು ಹೊರಗಡೆ ಬೋರು ಅಥವಾ ನಲ್ಲಿ ಇದ್ರೆ ಅಲ್ಲೇ ಹೋಗಿ ಗಂಗೆ ಪೂಜೆನ ಮಾಡ್ಕೊಂಡು ಬರ್ಬೋದು. ಹಾಗೆ ಹೊಳೆ ಏನಾದ್ರೂ ಮನೆ ಹತ್ರನೇ ಇದ್ರೆ ಅಲ್ಲೂ ಸಹ ಹೋಗಿ ಹೊಳೆನ ಪೂಜೆ ಮಾಡ್ಕೊಂಡು ಅಲ್ಲಿಂದನೇ ಸಹ ಗಂಗೆ ಪೂಜೆನ ಮಾಡಿ ನೀರನ್ನ ಎತ್ಕೊಂಡ್ಬರ್ಬೋದು. ಇವಾಗ ತೆಳಗಡೆ ಗಂಗೆ ಪೂಜೆನ ಮಾಡಿದ್ದೀನಿ. ನಮ್ಗೆ ತೆಳಗಡೆದೇ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಮೇಲ್ಗಡೆ ನಾನು ಒಂದು ಚೊಂಬನ್ನ ಇಟ್ಕೊಂತಾ ಇದ್ದೀನಿ, ಸೀರೆನ ಸರಿಯಾಗಿ ಉಡ್ಸೋದಕ್ಕೆ ಚೆನ್ನಾಗಾಗುತ್ತೆ ಅಂತೇಳಿ ಅಷ್ಟೇ. ತೆಳಗಡೆ ಏನು ಪೂಜೆ ಮಾಡಿರ್ತೀವಲ್ವಾ ಅದೇ ನಮ್ಗೆ ಶ್ರೇಷ್ಠವಾಗಿರುವಂಥದ್ದು. ಮೇಲ್ಗಡೆ ಒಂದು ಚೊಂಬನ್ನ ಇಟ್ಕೊಂಡಿದ್ದೀನಿ ಅಷ್ಟೇ. ಅದ್ರ ಮೇಲ್ಗಡೆ ಒಂದು ತೆಂಗಿನಕಾಯಿನ ಇಟ್ಕೊಂಡು ಇಲ್ಲಿ ಒಂದು ಹಳೇದು ವೇಸ್ಟ್ ಆಗಿರೋವಂಥ ಸೆಲ್ಫಿ ಸ್ಟಿಕ್ ಇತ್ತು, ಅದನ್ನ ನಾನು ಯೂಸ್ ಮಾಡ್ಕೊಂಡು ಸೀರೆನ ಉಡಿಸ್ಕೊಳ್ತಾ ಇದ್ದೀನಿ. ಸಹ ಹಳೇದೇನಾದ್ರೂ ಸೆಲ್ಫಿ ಸ್ಟಿಕ್ ಇದ್ರೆ ಯೂಸ್ ಮಾಡ್ಕೊಳ್ಳಿ. ಸೆಲ್ಫಿ ಸ್ಟಿಕ್ ಆದ್ರೆ ನಮ್ಗೆ ಎಷ್ಟು ಬೇಕಷ್ಟು ಉದ್ದ ಕಡಿಮೆನ ಜಾಸ್ತಿನ ಮಾಡ್ಕೋಬಹುದು. ಇವಾಗ ನಾನು ಮೊದ್ಲೇನೆ ಸೀರೆನ ಪಿನ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಸೀರೆನ ಉಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ಸೀರೆನ ಉಡ್ಸಿದ್ದೀನಿ ದೇವಿಗೆ. ಸಿಂಪಲ್ ಆಗಿ ಈ ರೀತಿಯಾಗಿ ದೇವರಿಗೆ ಸೀರೆನ ಉಡ್ಸ್ಕೊಂಡಿದ್ದೀನಿ. ಮಧ್ಯಕ್ಕೆ ಒಂದು ಡಾಬನ್ನ ಹಾಕಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಕ್ಯೂಟ್ ಆಗಿ. ಯಾವ ರೀತಿ ಇದೆ ಅಂತ ಹೇಳಿ ನಿಮ್ಗೆ ಏನ್ ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ. ಸೀರೆ ಎಲ್ಲ ಉಡ್ಸಿದಾದ್ಮೇಲೆ ಇಲ್ಲಿ ಮುಖನ ಸಹ ಕೂರಿಸ್ಕೊಂಡಿದ್ದೀನಿ. ಇವಾಗ ದೇವಿಗೆ ಒಡವೆ ಅಲಂಕಾರನ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ನಾನು ಒಡವೆ ಅಲಂಕಾರನ ಮಾಡ್ಕೊಂಡಿದ್ದೀನಿ. ಹಾಗೆ ದೇವರಿಗೆ ಮಡ್ಲಕ್ಕಿನೂ ಸಹ ಇಟ್ಕೊಂಡಿದ್ದೀನಿ, ಬಳೆನೂ ಸಹ ಇಟ್ಕೊಂಡಿದ್ದೀನಿ, ಐದ್ ತರದ ಹಣ್ಣನ್ನು ಸಹ ಇಟ್ಕೊಂಡಿದ್ದೀನಿ. ಕಳಸನು ರೆಡಿಯಾಗಿದೆ. ಹಾಗೆ ವಿಘ್ನೇಶ್ವರನು ಸಹ ಇಟ್ಕೊಂಡಿದ್ದೀನಿ. ಇವಾಗ ಪೂಜೆನ ಶುರು ಮಾಡೋಣ. mangalagowri ವ್ರತವನ್ನು ಮದುವೆಯಾದ ಮೊದಲನೇ ವರ್ಷದಿಂದ ಶುರು ಮಾಡಬೇಕು. ಮೊದಲನೇ ವರ್ಷದಿಂದ ಶುರು ಮಾಡಿ ಐದು ವರ್ಷಗಳ ತನಕ ಮಂಗಳಗೌರಿ ವ್ರತವನ್ನು ಆಚರಣೆನ ಮಾಡಬೇಕು. ಈ ವ್ರತವು ಶ್ರಾವಣ ಮಾಸದ ನಾಲ್ಕು ಮಂಗಳವಾರಗಳಲ್ಲಿ ಬರುತ್ತೆ. ಈ ವ್ರತವನ್ನ ಆಚರಿಸೋದ್ರಿಂದ ಗಂಡನ ಶ್ರೇಯಸ್ಸು ಹಾಗೆ ಆಯಸ್ಸು ವೃದ್ಧಿ ಆಗುತ್ತೆ ಅಂತಾನೆ ಹೇಳ್ತಾರೆ. ಹಾಗಾಗಿ ಮದುವೆಯಾದ ಮೊದಲನೇ ವರ್ಷದಿಂದ ಐದು ವರ್ಷಗಳ ಕಾಲ ಈ ವ್ರತವನ್ನ ಶ್ರದ್ಧೆ ಭಕ್ತಿಯಿಂದ ಆಚರಿಸಬೇಕು. ದೇವಿಗೆ ಒಡವೆ ಅಲಂಕಾರ ಮಾಡಿದ ನಂತರ ನಾನು ಪುಷ್ಪ ಅಲಂಕಾರನೂ ಸಹ ಮುಗಿಸ್ಕೊಂಡು ಇವಾಗ ಪೂಜೆನೂ ಸಹ ಮುಗಿಸ್ಕೊಂಡಿದ್ದೀನಿ. ಪೂಜೆ ಮಾಡುವಾಗ ನಾವು ಐದು ಉಡಿಗಳನ್ನ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಪೂಜೆನ ಮಾಡಬೇಕು. ಹಾಗೆ ಎಲ್ಲಾ ಬುಕ್ ಸ್ಟಾಲ್ಗಳಲ್ಲಿ ಮಂಗಳಗೌರಿ ವ್ರತದ ಬುಕ್ಕು ಸಹ ಸಿಗುತ್ತೆ, ಅದನ್ನು ಸಹ ತಗೊಂಬಂದು ಇಟ್ಟು ಪೂಜೆನ ಮಾಡಬೇಕು. ದೇವಿಗೆ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ತರದ ಹೂಗಳನ್ನ ತಂದು ದೇವಿಗೆ ಅಲಂಕಾರನ ಮಾಡ್ಕೋಬೇಕು. ಈ ರೀತಿಯಾಗಿ ದೇವಿಗೆ ಅಲಂಕಾರನ ಮಾಡ್ಕೊಂಡಿದ್ದಾದ್ಮೇಲೆ ಐದು ಉಡಿಗಳನ್ನ ಮಾಡಿ ಇಟ್ಟು ಪೂಜೆನ ಶುರು ಮಾಡಬೇಕು. ಐದು ಕಂಕಣ, ಐದು ಉಡಿಗಳನ್ನ ಮೊದಲು ಮಾಡ್ಕೋಬೇಕು. ಕಳಸನ ಹಚ್ಚಿ ಮೊದಲು ಗಣಪತಿಯನ್ನ ಪೂಜೆ ಮಾಡಿ ಆಮೇಲೆ ದೇವಿಯನ್ನ ಪೂಜೆ ಮಾಡೋದು. ಪೂಜೆ ಎಲ್ಲ ಮುಗ್ದಿದ ನಂತರ ಮಂಗಳಗೌರಿಯ ಪುಸ್ತಕದಲ್ಲಿ ಸರ್ವಶ್ರೇಷ್ಠೆಯಾದ ಮಂಗಳಗೌರಿಯ ವ್ರತದ ಕಥೆಯನ್ನು ಕೃಷ್ಣನು ಧರ್ಮರಾಯನಿಗೆ ತಿಳಿಸಿರುವಂತಹ ಪುಟ್ಟ ಕತೆ ಈ ಬುಕ್ಕಿನೊಳಗಡೆ ಇರುತ್ತೆ. ದೇವಿಗೆ ಪೂಜೆನ ಮಾಡಿದ ನಂತರ ಹದಿನಾರು ಕಡಲೆ ಬತ್ತಿಗಳು ಅಥವಾ ಬತ್ತಿಗಳನ್ನ ತುಪ್ಪದಲ್ಲಿ ನೆನೆಸ್ಬೇಕು. ತುಪ್ಪದಲ್ಲಿ ನೆನೆಸಿರುವಂಥ ಬತ್ತಿಗಳನ್ನ ಹಚ್ಚಿ ಕಥೆನ ಓದೋದಕ್ಕೆ ಶುರು ಮಾಡಬೇಕು. ಕತೆನ ಓದೋದಕ್ಕೆ ಶುರು ಮಾಡೋಕ್ಕೂ ಮುಂಚೆನೆ ತುಪ್ಪದಲ್ಲಿ ಹಚ್ಚಿರುವಂಥ ಬತ್ತಿಯ ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಬೇಕು. ಆ ಪ್ಲೇಟನ್ನು ಮುಚ್ಚಿ ನಂತರ ನಾವು ಕತೆನ ಓದೋದಕ್ಕೆ ಶುರು ಮಾಡಬೇಕು. ನಾವು ಕತೆ ಓದಿ ಮುಗಿಸೋ ಅಷ್ಟರಲ್ಲಿ ಮುಚ್ಚಿರುವಂಥ ಪ್ಲೇಟನ್ನು ತೆಗೆದು ನೋಡಿದ್ರೆ ಅದರಲ್ಲಿ ಕಪ್ಪು ರೆಡಿ ಆಗಿರುತ್ತೆ. ಆ ಕಪ್ಪನ್ನು ದೇವಿಗೆ ಹಚ್ಚಿ ಆಮೇಲೆ ನಾವು ಹಚ್ಕೋಬೇಕು. ಪೂಜೆ ಎಲ್ಲ ಮುಗ್ದಿದ ನಂತರ ಕತೆನೂ ಓದಿದ ನಂತರ ತಾಯಿಗೆ ಅಥವಾ ಮುತ್ತೈದರಿಗೆ ಒಂದ್ ಐದು ಜನಕ್ಕೆ ನಾವು ಅರಿಶಿಣ ಕುಂಕುಮ ಕೊಟ್ಟು ಉಡಿನ ಕೊಡಬೇಕು. ಬೆಳಗ್ಗೆ ಯಾರು ಸಿಕ್ಕಿಲ್ಲ ಅಂದ್ರೆ ಪರವಾಗಿಲ್ಲ, ಸಂಜೆ ಆದ್ರೂ ಒಂದ್ ಐದು ಜನ ಅಥವಾ ಒಂಬತ್ತು ಜನಕ್ಕೆ ಅರಿಶಿಣ ಕುಂಕುಮ ಹಾಗೆ ಉಡಿಯನ್ನ ಕೊಡಬೇಕು. ಉಡಿನೆಲ್ಲ ಕೊಟ್ಟ ನಂತರ ದೇವಿಗೆ ನೈವೇದ್ಯನ ರೆಡಿ ಮಾಡಬೇಕು. ನೈವೇದ್ಯಕ್ಕೆ ಏನಾದ್ರೂ ಸಹ ಸಿಹಿನ ಮಾಡಿ ದೇವಿಗೆ ನೈವೇದ್ಯನ ಮಾಡಬೇಕು. ಪೂಜೆನ ಮಾಡುವವರು ಬೆಳಗ್ಗೆಯಿಂದನೂ ಸಹ ಪೂಜೆ ಮುಗಿಯೋ ತನಕ ನೀರನ್ನ ಕುಡಿಬಾರ್ದು. ಆ ರೀತಿಯಾಗಿ ಉಪವಾಸ ಮಾಡಿ ವ್ರತನ ಆಚರಣೆ ಮಾಡಬೇಕು. ನಂತರ ದೇವಿಗೆ ನೈವೇದ್ಯ ಮಾಡಿರುವಂತ ಪ್ರಸಾದನ ಸ್ವೀಕರಿಸಬೇಕು. ಇದೇ ರೀತಿ ಶ್ರಾವಣದಲ್ಲಿ ಬರುವ ನಾಲ್ಕು ಮಂಗಳವಾರಗಳಲ್ಲಿ ಮಿಂದು ಮಡಿ ಉಟ್ಟು ಮಂಗಳಗೌರಿಯ ವ್ರತವನ್ನು ಆಚರಣೆ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಆಗುತ್ತೆ. ಹಾಗೆ ನಮ್ಮ ಪತಿ ದೇವರಿನ ಆಯುಷು ಯಶಸ್ಸು ಕೂಡ ವೃದ್ಧಿಯಾಗುತ್ತೆ ಅಂತಾನೆ ಹೇಳ್ಬೋದು. ಪತಿಯ ಶ್ರೇಯಸ್ಸನ್ನು ಬಯಸುವ ಪ್ರತಿಯೊಬ್ಬ ಮಹಿಳೆಯರು ಸಹ ಈ ವ್ರತವನ್ನ ಆಚರಣೆನ ಮಾಡ್ಬೋದು. ಈ ವ್ರತದ ಬಗ್ಗೆ ನನಗೆ ಎಷ್ಟು ಮಾಹಿತಿ ಗೊತ್ತಿದೆಯೋ ಅಷ್ಟು ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಈ ವ್ರತದ ಬಗ್ಗೆ ಕನ್ಫ್ಯೂಷನ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೆ ಎಷ್ಟು ಈ ವ್ರತದ ಬಗ್ಗೆ ಗೊತ್ತಿದೆಯೋ ಅದನ್ನು ನಿಮಗೂ ಸಹ ತಿಳಿಸ್ಕೊಡೋದಕ್ಕೆ ಪ್ರಯತ್ನನ ಮಾಡ್ತೀನಿ. ಮಂಗಳಗೌರಿಯ ವ್ರತದ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ರಿಗೂ ನಾನು ಮಾಡಿರೋವಂಥ ಮಂಗಳಗೌರಿ ಪೂಜೆ ಹಾಗೆ ತಿಳಿಸ್ಕೊಟ್ಟಿರೋವಂಥ ಮಾಹಿತಿ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ಹೊಸ ವೀಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಮೊದಲು ಬರುತ್ತೆ. ವಿಡಿಯೋನ ಕೊನೆಯ ತನಕ ನೋಡಿದ ಎಲ್ರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.